ಟಿಕೆಟ್ ಕೈ ತಪ್ಪುತ್ತಿದ್ದಂತೆ ಫುಲ್ ಸೈಲೆಂಟ್ ಆದ ಅನಂತ ಕುಮಾರ್ ಹೆಗಡೆ. ಅಮಿತ್ ಶಾ, ಆರ್ಎಸ್ಎಸ್ ನಾಯಕರು ಕರೆ ಮಾಡಿದರೂ ಸ್ವೀಕರಿಸದ ಅನಂತ ಕುಮಾರ್ ಹೆಗಡೆ. ರಾಜಕೀಯ ಬಿಟ್ಟು ಸಾಹಿತ್ಯದತ್ತ ಮುಖ ಮಾಡಿದ ಹಿಂದೂ ಫೈರ್ ಬ್ರ್ಯಾಂಡ್. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾದ ಹೆಗಡೆ. ಸಂಸದ ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ 6 ಬಾರಿ ಗೆಲುವು ಸಾಧಿಸಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಎಂದು ಕರೆಯಲ್ಪಟ್ಟಿದ್ದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈತಪ್ಪುತ್ತಿದ್ದಂತೆ ರಾಜಕೀಯದಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ತನ್ನದೇ ಆದ ವೋಟ್ ಬ್ಯಾಂಕ್ ಹೊಂದಿರುವ ಅನಂತಕುಮಾರ್ ಮನವೊಲಿಸಲು ಕಮಲ ಕಲಿಗಳು ಯಾವೆಲ್ಲ ಸರ್ಕಸ್ ಮಾಡಿದರು, ಅದಕ್ಕೆ ಅನಂತಕುಮಾರ್ ಪ್ರತಿಕ್ರಿಯೆ ಏನಿತ್ತು, ಈಗ ಅನಂತಕುಮಾರ್ ಏನು ಮಾಡುತ್ತಿದ್ದಾರೆ ಎಂಬುದರ ಕುರಿತು ವರದಿ ಇಲ್ಲಿದೆ. ಬಾಯಿ ತೆಗೆದ್ರೆ ವಿವಾದ ಸೃಷ್ಟಿಸುತ್ತಿದ್ದ ಅನಂತಕುಮಾರ್ ಹೆಗಡೆ ಅದೇ ಮಾತಿನ ದಾಟಿಯ ಮೂಲಕ ಜನಮನ್ನಣೆ ಗಳಿಸಿ 6 ಬಾರಿ ಬಿಜೆಪಿ ಸಂಸದರಾಗಿದ್ದರು. ಈ ಬಾರಿಯೂ ಟಿಕೆಟ್ ಸಿಗುತ್ತೆ ಎಂಬ ನಿರೀಕ್ಷೆಯಲ್ಲಿ ಡಿಸೆಂಬರ್ನಿಂದ ಮಾರ್ಚ್ವರೆಗೆ ಕ್ಷೇತ್ರಾದ್ಯಂತ ಸಂಚರಿಸಿ ಚುನಾವಣೆಗೆ ಪ್ರಚಾರ ಆರಂಭ ಮಾಡಿದ್ದರು. ಆದರೆ ಕೊನೆಯ ಹಂತದಲ್ಲಿ ಟಿಕೆಟ್ ಮಿಸ್ ಆಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪಾಲಾಗಿದೆ. ಹೀಗಾಗಿ ಮುನಿಸಿಕೊಂಡಿರುವ ಅನಂತಕುಮಾರ್ ಈವರೆಗೂ ಬಹಿರಂಗವಾಗಿ ಕಾಣಿಸಿಕೊಳ್ಳದೆ ಒಂದೇ ಒಂದು ಹೇಳಿಕೆಯನ್ನು ಕೊಡದೆ ಫುಲ್ ಸೈಲೆಂಟ್ ಆಗಿದ್ದಾರೆ. ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅನಂತಕುಮಾರ್ ಸೈಲೆಂಟ್ ಆಗಿದ್ದುಕೊಂಡು ಪರೋಕ್ಷವಾಗಿ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಸಹಕರಿಸಿದ್ರು ಎಂಬ ಮಾತಿದೆ. ಈಗ ಮತ್ತೆ ಅನಂತಕುಮಾರ್ ಸೈಲೆಂಟಿಗೆ ಸರಿದಿದ್ದು ಕಮಲ ಅಭ್ಯರ್ಥಿ ಕಾಗೇರಿ ಸೇರಿದಂತೆ ಇನ್ನುಳಿದ ನಾಯಕರಿಗೂ ಟೆನ್ಷನ್ ತಂದಿಟ್ಟಿದೆ. ಭೇಟಿಗೆ ಅವಕಾಶ ಕೊಡಿ ಎಂದು ಕಾಗೇರಿ ಕರೆ ಮಾಡಿ ಕೇಳಿದರೂ ಸರಿಯಾಗಿ ಪ್ರತಿಕ್ರಿಯಿಸದೆ ಇದುವರೆಗೂ ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ಹೇಗಾದರೂ ಮಾಡಿ ಅನಂತಕುಮಾರ್ ಮುನಿಸು ತಣ್ಣಗಾಗಿಸಲು ಉತ್ತರ ಕನ್ನಡ ಚುನಾವಣಾ ಉಸ್ತುವಾರಿ ಹರತಾಳ್ ಹಾಲಪ್ಪ, ಜಿಲ್ಲಾಧ್ಯಕ್ಷರು, ಕ್ಷೇತ್ರದ ಪ್ರಮುಖ ನಾಯಕರು ಅನಂತಕುಮಾರ್ ಹೆಗಡೆ ಮನೆಗೆ ಹೋದಾಗಲೂ ಸರಿಯಾಗಿ ಸ್ಪಂದಿಸಿಲ್ಲ. ಇನ್ನು ಏನಾದರೂ ಮಾಡಿ ಪ್ರಚಾರಕ್ಕೆ ಕರೆತರಲು ಬಿಜೆಪಿ ಅಭ್ಯರ್ಥಿ ಕಾಗೇರಿ ಸಮಯ ಕೇಳುತ್ತಲೇ ದಿನ ಕಳೆಯುತ್ತಿದ್ದಾರೆ.
ನಮ್ಮ ಒಬ್ಬರು MLAಗಳು, ನಮ್ಮ ಒಬ್ಬರು MPಗಳು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಹೆಬ್ಬಾರವರು, ಅನಂತಕುಮಾರ್ ಹೆಗಡೆಯವರು ಹೇಗೆ ತೊಡಗಿಸ್ಕೊಳ್ತಾರೆ, ನಮಗೆ ಯಾಕೋ ಒಂದು ಸ್ವಲ್ಪ ಅವರ ತೊಡಗಿಸ್ಕೊಳ್ಳುವಿಕೆ ಬಗ್ಗೆ BJP ಯಾಕೋ ಮೃದು ಧೋರಣೆಯಲ್ಲಿದೆ ಅಂತ ತಾವು ತಮ್ಮ ಮಾತನ್ನು ಹೇಳಿದಿರಿ. ಆದರೆ ನಾನು ಬಹಳ ಸ್ಪಷ್ಟಪಡಿಸ್ತೇನೆ, ಅನಂತಕುಮಾರ್ ಹೆಗಡೆಯವರು ಇದುವರೆಗೂ ಸಂಸದರಾಗಿ, ಕೇಂದ್ರ ಸಚಿವರಾಗಿ ನಮ್ಮ ಕ್ಷೇತ್ರದ, ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ವಿಚಾರ ಶೈಲಿಯಲ್ಲಿ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ನಾನು ಸಂಸದನಾದ ನಂತರ ಅವ್ರ ಸಲಹೆ ಸೂಚನೆಯನ್ನು ಪಡೆದು ನಮ್ಮ ಜಿಲ್ಲೆಯ ಅಥವಾ ಈ ಆಡಳಿತ ವ್ಯವಸ್ಥೆಯ ನಾನು ಭಾಗವಹಿಸುವಿಕೆಯ ಬಗ್ಗೆ ಅವ್ರ ಜೊತೆಗೆ ಮಾತನಾಡಿ ಅವ್ರ ಸಲಹೆ ಸೂಚನೆಗಳನ್ನು ಪಡಿತೀನಿ. ಅವರೂ ಸಹ ಸಕ್ರಿಯವಾಗಿ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಳ್ಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಶ್ರೀಯುತ NS ಹೆಗಡೆಯವರು, ಇನ್ನೂ ಕೆಲವು ನಮ್ಮ ಪ್ರಮುಖ ಪದಾಧಿಕಾರಿಗಳು ಅವರನ್ನು ಭೇಟಿ ಮಾಡಿ ವೈಯಕ್ತಿಕವಾಗಿ ಖುದ್ದಾಗಿ ಅವರು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ.
ಇನ್ನು ಸಾರ್ವಜನಿಕರಿಗೆ, ಪಕ್ಷದ ನಾಯಕರಿಗೆ ಸಿಗದ ಅನಂತಕುಮಾರ್ ಹೆಗಡೆ ತಮ್ಮ ಕದಂಬ ಸಂಸ್ಥೆಯ ಕಾರ್ಯಚಟುವಟಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದಲ್ಲದೆ ಸಾಹಿತ್ಯದ ಕಡೆ ವಾಲಿರುವ ಹೆಗಡೆ ಕದಂಬ ಎಂಬ ಪುಸ್ತಕ ಸಹ ಬರೆಯುತ್ತಿದ್ದು, ಇದರಲ್ಲಿ ಅವರ ರಾಜಕೀಯ ಜೀವನ ಸೇರಿದಂತೆ ಹಲವು ಘಟನೆಗಳನ್ನು ಬಟ್ಟಿ ಇಳಿಸಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದ ಮೂಲಕ ಪ್ರತಿದಿನ ಪೋಸ್ಟ್ ಮಾಡುತ್ತಿದ್ದಾರೆ. ಇನ್ನು ಈ ಕುರಿತು ಕಾಂಗ್ರೆಸ್ನವರು ಸಹ ಟೀಕೆ ಮಾಡಿದ್ದು, 30 ವರ್ಷ ಸಂಸತ್ನಲ್ಲಿ ಏನು ಮಾಡಿದ್ರು ಎಂಬುದನ್ನು ಪುಸ್ತಕದಲ್ಲಿ ಬರೆಯಲಿ ಎಂದು ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಟಾಂಗ್ ನೀಡಿದ್ದಾರೆ.
ಅನಂತಕುಮಾರ್ ಅವರು ಪುಸ್ತಕ ಬರೆಯೋದು ಒಳ್ಳೆಯದು. ಯಾಕೆಂತ ಹೇಳಿದರೆ, ಹೋದ ಬಾರಿ ಚುನಾವಣೆಗಳು ಗೆಲ್ಲಬೇಕಂದ್ರೆ ಪರೇಶ್ ಮೇಸ್ತಾ ಅಂದರು. ಪರೇಶ್ ಮೇಸ್ತಾ ಅದು CBI ಆಗಬೇಕು ಅಂದರು. CBI ವರದಿ ಆಯಿತು, ಅದು ಸ್ವಾಭಾವಿಕ ಸಾವು ಅಂತಾಯಿತು. ಆ ಮನೆಯವ್ರಿಗೆ ಯಾರಾದರೂ ಹೋಗಿ ನೋಡಿದಾರಾ? ಒಬ್ಬರು ಹೋಗಿಲ್ಲ ಅವ್ರ ಮನೆ ಹತ್ರ ನೋಡಲಿಕ್ಕೆ. ಆ ಥರ ಜನಗಳಿಗೆ ಜೀವನಕ್ಕೆ ಸಂಬಂಧಿಸಿದಂಥ ಯಾವುದೇ ವಿಚಾರಗಳನ್ನು ಅವರು ಭಾಷಣಗಳು ಮಾಡಿಲ್ಲ. ಆದ್ದರಿಂದ ಆರೋಗ್ಯ, ಶಿಕ್ಷಣ, ಆಹಾರದ ಬಗ್ಗೆ ಏನೇನು ಭಾಷಣಗಳು ಮಾಡಿದ್ದಾರೆ ಪಾರ್ಲಿಮೆಂಟಲ್ಲಿ ಅನ್ನೋದನ್ನು ಜನಸಾಮಾನ್ಯರಿಗೆ ಹೇಳೋದು ಉತ್ತಮ ಅವರ ಬರಹದ ಮೂಲಕ.
ಇನ್ನು ಬಿಜೆಪಿ ರಾಷ್ಟ್ರೀಯ ನಾಯಕರ ಕರೆಯನ್ನೇ ಸ್ವೀಕರಿಸದೆ ಮೊಂಡುತನ ತೋರಿದ ಅನಂತಕುಮಾರ್ ಹೆಗಡೆ ಲೋಕಸಭಾ ಚುನಾವಣೆಯ ಪ್ರಕ್ರಿಯೆಯಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಈಗ ಸದ್ಯ ತಾಯ್ನೆಲದ ಸೇವೆಯಲ್ಲಿ ಶೀರ್ಷಿಕೆ ಅಡಿ ಕದಂಬ ಪುಸ್ತಕ ಬರೆಯುತ್ತಿರುವ ಅನಂತಕುಮಾರ್ ಹೆಗಡೆ ತನ್ನ ಜೀವನದಲ್ಲಿ ಅನುಭವಿಸಿದ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ವಿಚಾರಗಳ ಕುರಿತಾದ ವಿಷಯಗಳನ್ನು ಈ ಪುಸ್ತಕದಲ್ಲಿ ವ್ಯಕ್ತಪಡಿಸುತ್ತಿದ್ದಾರೆ. ನಿತ್ಯ ತಾನು ಬರೆಯುತ್ತಿರುವ ಪುಸ್ತಕದ ಒಂದೊಂದು ಪುಟವನ್ನು ತನ್ನ ಫೇಸ್ಬುಕ್ ಪೇಜ್ನಲ್ಲಿ ಪೋಸ್ಟ್ ಮಾಡುತ್ತಾ ಕುತೂಹಲ ಮೂಡಿಸಿದ್ದಾರೆ.